So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಿಮಗೆಲ್ಲ ಗೊತ್ತಿರುವಂಗೆ ತಮ್ನೇಲ ನೋಡಿದ್ದೀರಿ. ತಮ್ನೇಲ್ನಾಗ ಯಾರೆಲ್ಲ android ಮೊಬೈಲ್ ಯೂಸ್ ಮಾಡತ್ತಿರಲಿ ಅವ್ರಿಗೆ ಒಂದು ಅಪ್ಡೇಟ್ ಕೊಡ್ತೀನಿ ಅಂತೇಳಿ ತಮ್ನೇಲ್ನಾಗ ಹೇಳಿದ್ನೆ. ಸೊ ಫ್ರೆಂಡ್ಸ್, ಆ ಒಂದು ಅಪ್ಡೇಟ್ ಅನ್ನಕರ ಏನು ಸ್ವಲ್ಪ ಅಲರ್ಟ್ಫುಲ್ ಆಗಿರುವಂಥ ಒಂದು ಅಪ್ಡೇಟ್ ಇದೆ. ಈ ಒಂದು ಅಪ್ಡೇಟ್ನ ನೀವು ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡ್ರಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಐತಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ನಿಮಗೆ ಯೂಸ್ಫುಲ್ ಆಗುವಂಥ ಮಾಹಿತಿನ ಸಿಕ್ಕಿರ್ತೈತಿ. ಸೊ ಫ್ರೆಂಡ್ಸ್, ಅದಕ್ಕೆ ಹೇಳತ್ನ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಪೇಷನ್ಸಿಂದ ನೋಡಿರಿ ಅಂತೇಳಿ. ಸೊ ಫ್ರೆಂಡ್ಸ್, ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಇದೇ ಥರ ಬೆಸ್ಟ್ ಕಂಟೆಂಟ್ಗಳನ್ನ, ಟಾಪಿಕ್ಗಳನ್ನ ನಾನು ಒಂದು ವಿಡಿಯೋದಾಗ ಡೈಲಿಯಾಗಿ ಅಪ್ಡೇಟ್ ಮಾಡ್ತಿರ್ತೀನಿ. ಸೊ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ ನಮ್ಮ ಚಾನಲ್ಗೆ, ಮುಂದೆ ಯಾವಾಗ ಯೂಸ್ಫುಲ್ ಆಗ್ಬೋದು. ಸೊ ಫ್ರೆಂಡ್ಸ್, ಹಂಗಿದ್ರೆ ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋನು. ಯಾವ ಒಂದು ಅಪ್ಡೇಟ್ನ ಹೇಳಕ್ಕೆ ಹೊಂಟು ಅನ್ನೋದು. ಸೊ ಫ್ರೆಂಡ್ಸ್, ನೀವೇನಾರು android ಮೊಬೈಲ್ನ ಯೂಸ್ ಮಾಡೋರಾಗಿದ್ರಪ್ಪ ಅಂದ್ರೆ ನೀವು ನಿಮ್ಮ ಒಂದು ಮೊಬೈಲ್ನ ವಾರಕ್ಕೊಮ್ಮೆ ಸ್ವಿಚ್ ಆಫ್ ಮಾಡ್ಕೋತಾ ಇರ್ಬೇಕು. ಸೊ ಫ್ರೆಂಡ್ಸ್, ಯಾಕೆ ಹೇಳಕತ್ತನಪ್ಪ ಅಂದ್ರೆ, ಸೊ ಫ್ರೆಂಡ್ಸ, NSA ಒಂದು ಸಂಘ ಸಂಸ್ಥೆ ಐತಿ. ಈ ಒಂದು ಸಂಘ ಸಂಸ್ಥೆ ಎದ್ರ ಬಗ್ಗೆ ಐತಪ್ಪ ಅಂದ್ರೆ, ಯಾವುದೇ ಟೆಕ್ನಾಲಜಿ ಮೇಲೆ ಯಾವುದೋ ಒಂದು ಪ್ರಾಡಕ್ಟ್ ಬಂದ್ರೂ ಅದ್ರ ಬಗ್ಗೆ ಅದು ಒಂದು ಸರ್ಟಿಫಿಕೇಟ್ ಕೊಡ್ತಿರ್ತಾರೆ ಅವರು. ಮತ್ತು ಎಲ್ಲ ಒಂದು ಅಪ್ಲಿಕೇಶನ್, ಎಲ್ಲ ಒಂದು ವೆಬ್ಸೈಟ್ಗಳನ್ನ ಸರ್ಚ್ ಮಾಡ್ತಿರ್ತಾರೆ. ಎಲ್ಲ ಒಂದು ಟೆಕ್ನಾಲಜಿ, ಎಲ್ಲ ಪ್ರಾಡಕ್ಟ್ಗಳಾಗಿರ್ಬೋದು, ಏನೋ ಒಂದಿರಲಿ, ಒಟ್ಟು ಅವ್ರು ಅದ್ರ ಮೇಲೆ ಡೀಪಾಗಿ ಸರ್ಚ್ ಮಾಡಿ ರಿಸರ್ಚ್ ಮಾಡ್ತಿರ್ತಾರೆ. ಎಲ್ಲನೂ ಅದ್ರ ಬಗ್ಗೆ ಸಂಶೋಧನೆ ನಡೀತಿರ್ತೈತಿ, ಅದು ಚಲೋ ಐತೋ ಇಲ್ಲೋ ಅಂತೇಳಿ. ಈ ಥರದ ಒಂದು ಸಂಘ ಸಂಸ್ಥೆ ಐತಿ. ಈ ಒಂದು ಸಂಸ್ಥೆದವರು ಒಂದು ನೋಟಿಸ್ ಕಳ್ಸ್ಯಾರ. ನೋಟಿಸ್ ಅಂದ್ರೆ ಏನು, ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ನಾಗ ಹೇಳ್ಕೊಂಡಾರ, ನೀವೇನಾರ android ಮೊಬೈಲ್ ಯೂಸ್ ಮಾಡೋರಾಗಿದ್ರಪ್ಪ ಅಂದ್ರೆ ನಿಮ್ಮ ಒಂದು ಮೊಬೈಲ್ನ ವಾರಕ್ಕೆ ಒಂದು ಸಲಾರ ಸ್ವಿಚ್ ಆಫ್ ಮಾಡ್ಬೇಕಂತೇಳಿ. ಯಾಕಪ್ಪ ಹೇಳತ್ತಾರೋ, ಯಾಕೆ ಹೇಳ್ಯಾರ ಅಂದ್ರೆ ಇದನ್ನು ಅವರು ಇದನ್ನು ಸುಮ್ಮ ಸುಮ್ಕೆ ಹೇಳಿಲ್ಲ. ಇದರಿಂದ ಒಂದು ಬಲವಾದ ಕಾರಣಗಳದಾವ. ಬಲವಾದ ಕಾರಣ ಯಾವುದಪ್ಪ ಅಂದ್ರೆ, ಈಗ ನೀವು android ಮೊಬೈಲ್ ಯೂಸ್ ಮಾಡ್ತಿರ್ತೀರಿ, ವಾರಕ್ಕೊಮ್ಮೆ ಸ್ವಿಚ್ ಆಫ್ ಮಾಡ್ಲಿಕ್ಕಪ್ಪ ಅಂದ್ರೆ ಮೊಬೈಲ, ನಿಮ್ಮ ಒಂದು ಮೊಬೈಲ್ದಾಗ ವರ್ಕಿಂಗ್ ಪ್ರೊಸೀಜರ್ ಇರ್ತೈತಿ, ಅದು ಅವಾಗ ಅವಾಗ ಡೌನ್ ಆಕಿರ್ತೈತಿ. ಸೆಕ್ಯೂರಿಟಿದು ಸಿಸ್ಟಮ್ ಕಮ್ಮಿ ಆಕಿರ್ತೈತಿ, ಅಂದ್ರೆ ಅದ್ರ ತಾಕತ್ತು ವ್ಯಾಲ್ಯೂ ಕಮ್ಮಿ ಆಕಿರ್ತೈತಿ. ಆ ಒಂದು ತಾಕತ್ತು ವ್ಯಾಲ್ಯೂ ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ತೆಗೆದ್ರಿಂದ ಮತ್ತು ಅದು ನಾರ್ಮಲ್ ಪೊಸಿಷನ್ಗೆ ಬಂದು ನಿಂದಿರ್ತೈತಿ. ಸೊ ಫ್ರೆಂಡ್ಸ್, ಈ ಥರ ನಾವು ಹೆಚ್ಚು ಕಮ್ಮಿ ಆಗ್ತಿರ್ತೈತಿ ಅದ್ರದ್ದು ಒಂದು ಸೆಕ್ಯೂರಿಟಿ ಪವರ. ಅದನ್ನು ನಾವು ತೆಗ್ಸೋ ಸಲಾಗಿ, ನಾವು ನಾರ್ಮಲ್ ಮಾಡೋ ಸಲಾಗಿ ವಾರಕ್ಕೊಮ್ಮೆ ಸ್ವಿಚ್ ಆಫ್ ಮಾಡ್ಬೇಕಂತೇಳಿ ಹೇಳ್ಕೊಂಡಾರ. ಯಾಕೆ ಸ್ವಿಚ್ ಆಫ್ ಮಾಡಬೇಕು ಇನ್ನೂ ಡೀಪಾಗಿ ಹೊಡೆದು ಹೇಳ್ಬೇಕಂದ್ರೆ ನಿಮ್ಗೆ, ಫಾರ್ ಎಕ್ಸಾಂಪಲ್, ಈಗ ಹ್ಯಾಕರ್ಸ್ಗಳು ನಮ್ಗೆ ಲಿಂಕ್ಗಳನ್ನ ಕಳಿಸ್ತಿರ್ತಾರೆ ಅನ್ನೋನ್ ನಂಬರಿಂದ, ಅಂದರೆ SMSಗಳನ್ನ ಕಳಿಸ್ತಿರ್ತಾರೆ. ಇವು ಸ್ಪ್ಯಾಮ್ ಮೆಸೇಜ್ಗಳಾಗಿರ್ತಾವೆ. ಈ ಮೆಸೇಜನ್ನು ಕಳಿಸ್ತಿರ್ತಾರಲ್ಲ, ಇವು ಸ್ಪ್ಯಾಮ್ ಮೆಸೇಜ್ ಲಿಂಕ್ ಬರ್ತಿರ್ತಾವಲ್ಲ, ರಮ್ಮಿ ಆಡಿರಿ, ಅಷ್ಟು ರೊಕ್ಕ ಗೆದ್ದಿರಿ, ಇಲ್ಲಿ ನೀವು ಒಂದು OTP ಹಾಕಿರಿ, ಈ ಥರ ಏನು ಹೇಳ್ತಿರ್ತಾರಲ್ಲ. ಸೊ ಫ್ರೆಂಡ್ಸ್, ಇವನ್ನ ನಾವು ಕ್ಲಿಕ್ ಮಾಡಿದ್ವಿಪ್ಪ ಅಂದ್ರೆ ಲಿಂಕ್ಗಳನ್ನ ಒಂದು 90 to 95% ನಮ್ಮ ಒಂದು ಮೊಬೈಲ ನಾವೇನು ಸ್ವಿಚ್ ಆಫ್ ಮಾಡಲಿಕ್ಕಪ್ಪ ಅಂದ್ರೆ, ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಸ್ವಿಚ್ ಆಫ್ ಮಾಡಲಿಲ್ಲಪ್ಪ ಅಂದ್ರೆ, ನಾವು ಒಟ್ಟು ಸ್ವಿಚ್ ಆಫ್ ಮಾಡಲಿಲ್ಲಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಹ್ಯಾಕರ್ಗಳಿಗೆ ಏನಾಕೈತಪ್ಪ ಅಂದ್ರೆ ಇದು ಈಸಿ ಆಕೈತೆ. ಈಸಿ ಹೆಂಗೆ ಆಕೈತೆ ಅಂದ್ರೆ, ನಮ್ಮ ಒಂದು ಮೊಬೈಲ್ನ ಅವರು ಆ್ಯಕ್ಸೆಸ್ ಮಾಡೋಕೆ ಅಂದ್ರೆ ಅವರು ಒಂದು ನಮ್ಮ ಒಂದು ಮೊಬೈಲ್ ತಾಕತ್ತು ಕಮ್ಮಿ ಇರ್ತೈತ್ಲೆ, ಕಮ್ಮಿ ಇರೋದ್ರಿಂದ ಅವರು ಆರಾಮಾಗಿ ಆ್ಯಕ್ಸೆಸ್ ಮಾಡ್ತಾರೆ. ಅಕಸ್ಮಾತ್ ನೀವು ವಾರಕ್ಕೊಮ್ಮೆ ನಿಮ್ಮ ಒಂದು ಮೊಬೈಲ್ನ ಸ್ವಿಚ್ ಆಫ್ ಮಾಡ್ಕೋತಾ ಇದ್ರಿಪ್ಪ ಅಂದ್ರೆ ಆದಷ್ಟು ನಿಮ್ಮ ಒಂದು ಮೊಬೈಲ್ ಸೆಕ್ಯೂರಿಟಿ ಪವರ್ ಹೆಚ್ಚಾಕೈತಿ. ಮತ್ತು ಯಾವುದೋ ಒಂದು ಲಿಂಕ್ನ ನೀವು ಕ್ಲಿಕ್ ಮಾಡಿದ್ರು ಆದಷ್ಟು ಒಂದು 50% ನಿಮ್ಮನ್ನು ಸೇಫ್ ಮಾಡ್ತೈತೆ ಅದು. 50% ಅಂದ್ರೆ ಮೇನ್ ಮೇನ್ ಡಾಟಾನ ಲೀಕ್ ಮಾಡಲಾರ್ದೆ ಅಟ್ಟ ಒಂದು ಸ್ವಲ್ಪ ಮಟ್ಟಿಗೆ ಒಂದು 20-30% ಆಕ್ಸೆಸ್ ಆಗುವಷ್ಟು ಬಿಟ್ಟು ಕೊಟ್ಟು ಉಳ್ಕಿದ್ದನ್ನ ನಿಮ್ಗೆ ಕವರ್ ಮಾಡ್ತೈತಿ. ಈ ಒಂದು ಆ್ಯಂಡ್ರಾಯ್ಡ್ನ್ಯಾಗ ಈ ಒಂದು ಪವರ, ಈ ಒಂದು ಸಿಸ್ಟಮ್ ಇರೋದ್ರಿಂದ ಅದಕ್ಕೆ ಹೇಳತ್ತಾರು ಆ NASದವರು, NSAದವರು, ನ್ಯಾಷ್ನಲ್ ಸೆಕ್ಯೂರಿಟಿ ಏಜೆನ್ಸಿ ಆದವರು ಹೇಳ್ಕೊಂಡಾರ, ಒಂದು ನೋಟಿಸನ್ನ ಕಳ್ಸ್ಯಾರು ಅವರ ಒಂದು ವೆಬ್ಸೈಟ್ನ್ಯಾಗ ಹೇಳ್ಕೊಂಡಾರ, ನೀವು android ಯೂಸ್ ಮಾಡೋರಾಗಿದ್ರಪ್ಪ ಅಂದ್ರೆ ವಾರಕ್ಕೆ ಒಮ್ಮೆರ ನಿಮ್ಮ ಒಂದು ಮೊಬೈಲ್ನ ಸ್ವಿಚ್ ಆಫ್ ಮಾಡಿರಿ ಅಂತೇಳಿ. ಸೊ ಫ್ರೆಂಡ್ಸ, ಈ ಒಂದು ಅಪ್ಡೇಟ್ನ ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡ್ರಿ. ಮತ್ತು ಇದರಿಂದ ನಿಮ್ಗೆ ಯೂಸ್ಫುಲ್ ಆಗುವಂಥ ಇನ್ಫಾರ್ಮೇಷನ್ ಸಿಕ್ಕತ್ತೆ ತಿಳ್ಕೊಂಡು ಈ ಒಂದು ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತನು. ಸೊ ಫ್ರೆಂಡ್ಸ್, ಇಂಥದ್ದು ಒಂದು ಬೆಸ್ಟ್ ಕಂಟೆಂಟ್ನ ಆಗಿರ್ಬೋದು, ಬೆಸ್ಟ್ ಟಾಪಿಕ್ನ ಆಗಿರ್ಬೋದು, ನಾನು ಆವಾಗವಾಗ ಡೈಲಿ ಹಾಕ್ತಿರ್ತೀನಿ ವಿಡಿಯೋಗಳ್ನ. ನನ್ನ ಸಣ್ಣ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತೇಳಿ ಒತ್ತಿ ಒತ್ತಿ ಅದಕ್ಕೆ ಹೇಳತ್ತೀನಿ. ಮತ್ತು ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ. ನೀವು ನಂಗೆ ವಿಡಿಯೋ ಎಷ್ಟು ಲೈಕ್ ಕೊಡ್ತಿರಲ್ಲ, ನಂಗೆ ಅಷ್ಟು ವಿಡಿಯೋ ಮಾಡೋಕೆ ಹುಮ್ಮಸ್ಸು ಅನ್ನೋದು ಬರ್ತೈತಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನಿಮ್ಗೆ ಇಂಥದ್ದು ಒಂದು ಟಾಪಿಕ್ನ ಮತ್ತು ನೀವು ಮುಂದಿನ ಒಂದು ಟಾಪಿಕ್ನ ತೊಗೊಂಬರ್ತೀನಿ. ಅಲ್ಲಿವರೆಗೂ ಟಾಟಾ.